ಜೀಸಸ್ ಕಾಲ್ ಕಮಿಟಿ ಬೀದರ ವತಿಯಿಂದ ಪ್ರತಿ ವರ್ಷಾನುಸಾರ ಈ ವರ್ಷವೂ ಕೂಡ ಕ್ರಿಸ್ಮಸ್ ಆಗಮನ ಹಿನ್ನೆಲೆಯಲ್ಲಿ ವಿಶೇಷ ಪ್ರಾರ್ಥನಾ ಕೂಟ ಹಮ್ಮಿಕೊಳ್ಳಲಾಯಿತು. ಸಂಸದ ಸಾಗರ್ ಖಂಡ್ರೆಯವರು ಕೇಕ್ ಕತ್ತರಿಸುವ ಮೂಲಕ ವಿಶೇಷ ಪ್ರಾರ್ಥನಾ ಕೂಟಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಅವರು, ಏಸು ಕ್ರೈಸ್ತರು ಶಾಂತಿ ದೂತರಾಗಿದ್ದಾರೆ. ಅವರಲ್ಲಿರುವ ತಾಳ್ಮೆ, ಕ್ಷಮಾ ಭಾವನೆಯನ್ನ ನಾವೆಲ್ಲರೂ ಅನುಸರಿಸಬೇಕಾಗಿದೆ. ಏಸು ಕ್ರೈಸ್ತರಿಗೆ ಶಿಲುಬೆಯ ಮೇಲೆ ಎಷ್ಟೇ ಹಿಂಸೆ ನೀಡಿದರೂ ಕೂಡ ಅವರು ದೇವರಲ್ಲಿ ಹಿಂಸೆ ನೀಡಿದವರಿಗಾಗಿ ಕ್ಷಮಾ ಪ್ರಾರ್ಥನೆ ಮಾಡಿದ ಮಹಾನುಭಾವರಾಗಿದ್ದಾರೆ. ಇಡೀ ಲೋಕ ಕಲ್ಯಾಣಕ್ಕಾಗಿ ತಮ್ಮ ಜೀವ ಬಲಿದಾನ ಮಾಡಿ ಮತ್ತೆ ಹುಟ್ಟಿ ಬಂದಿರುವ ದೇವಮಾನವರಾಗಿದ್ದಾರೆ. ಈ ವರ್ಷದ ಕ್ರಿಸ್ಮಸ್ ಹಬ್ಬ ಎಲ್ಲರಲ್ಲಿ ಸುಖ, ಶಾಂತಿ, ನೆಮ್ಮದಿ, ಬೆಳಕು, ಸಮೃದ್ಧಿ ತರಲಿ ಎಂದು ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭ ಕೋರಿದರು. ಇದೇ ವೇಳೆ ಕೆಪಿಸಿಸಿ ಉಪಾಧ್ಯಕ್ಷರಾದ ಜಾನ್ ವೆಸ್ಲಿ ಅವರು ಮಾತನಾಡಿ, ಕ್ರೈಸ್ತರ ಅತಿ ದೊಡ್ಡ ಹಬ್ಬ ಕ್ರಿಸ್ಮಸ್ ಹಬ್ಬವಾಗಿದೆ. ಈ ನಿಮಿತ್ತವಾಗಿ ಇಡೀ ತಿಂಗಳು ಪ್ರಾರ್ಥನಾ ಕೂಟ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆಯೋಜನೆ ಮಾಡಲಾಗುತ್ತದೆ. ಏಸು ಕ್ರೈಸ್ತರು ನಮಗಾಗಿ ಮಾಡಿದ ತ್ಯಾಗ ಬಲಿದಾನವನ್ನ ನಾವು ಎಂದಿಗೂ ಮರೆಯಬಾರದು. ಲೋಕಕ್ಕೆ ಬೆಳಕು ನೀಡಿದವರು ಅವರಾಗಿದ್ದಾರೆ. ಇವತ್ತಿನ ಪ್ರಾರ್ಥನಾ ಕೂಟದಲ್ಲಿ ಸಂಸದ ಸಾಗರ್ ಖಂಡ್ರೆ ಅವರು ಭಾಗವಹಿಸಿದ್ದು ನಿಜಕ್ಕೂ ಖುಷಿಯ ಸಂಗತಿಯಾಗಿದೆ. ನಮ್ಮ ಹೆಮ್ಮೆಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಯಾವಾಗಲೂ ಕೂಡ ಸಮಾನತೆಯನ್ನು ಸಾರುವ ಮನವುಳ್ಳವರಾಗಿದ್ದಾರೆ. ಕ್ರೈಸ್ತರ ಬೆನ್ನೆಲುಬಾಗಿ ಯಾವಾಗಲೂ ಗಟ್ಟಿಯಾಗಿ ನಿಲ್ತಾರೆ. ಈ ಭಾಗದಲ್ಲಿ ಕ್ರೈಸ್ತರ ಅಭಿವೃದ್ಧಿ ರೂವಾರಿಗಳು ಅವರಾಗಿದ್ದು ಅವರ ಕೊಡುಗೆ ಬಹಳಷ್ಟಿದೆ ಎಂದು ತಿಳಿಸಿದರು. ಇದೇ ವೇಳೆ ಕಲಬುರಗಿಯ ಸ್ಪೀಕರ್ ವಿನೋದ್ ಅವರು ದೇವರ ಆರಾಧನೆ, ಪ್ರಾರ್ಥನಾ ಕೂಟ ನಡೆಸಿಕೊಟ್ಟರು. ಕರ್ತನ ಸುವಾರ್ತೆಗಳನ್ನು ಸಾರಿದರು. ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಗ್ಯಾರಂಟಿ ಯೋಜನೆ ಅಧ್ಯಕ್ಷರಾದ ಅಮೃತರಾವ್ ಚಿಮಕೋಡೆ, ಮುಖಂಡರಾದ ವಿನೋದ್ ಅಪ್ಪೆ, ನಗರಸಭೆ ಸದಸ್ಯರಾದ ಸುನೀಲ್ ಬಚ್ಚನ್, ಕಮಿಟಿ ಸದಸ್ಯರಾದ ಡಾಕ್ಟರ್ ಅಣ್ಣಾರಾವ್ ಪಾಟೀಲ್, ವಿಜಯ್ ಕುಮಾರ್, Samuel, Nathaniel, Vasant Chidri, Prayer Tower Pastor Jackson, Pastor Jayasheel, Father Steven, Father Clary, Prakash cashier ಅವರು ಸೇರಿದಂತೆ ಇನ್ನಿತರರು ಇದ್ದರು.
ನನ್ನ ವತಿಯಿಂದ, ನಮ್ಮ ಪರಿವಾರದ ವತಿಯಿಂದ ಅಡ್ವಾನ್ಸ್ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ತಮಗೆ ಸಲ್ಲಿಸುತ್ತೇನೆ. ಕ್ರಿಸ್ಮಸ್ ಹಬ್ಬ ಅಂತಂದಮೇಲೆ ಭಾಳ ನೀವು ವಿಜೃಂಭಣೆಯಿಂದ, ಖುಷಿಯಿಂದ ನೀವು ಆಚರಣೆ ಮಾಡ್ತೀರಿ. ನನಗೂ ಕೂಡ ತಮ್ಮೆಲ್ಲ ಹಬ್ಬದಲ್ಲಿ ಭಾಗಿಯಾಗ್ಲಿಕ್ಕೆ ನನಗೂ ಕೂಡ ಭಾಳಷ್ಟು ಸಂತೋಷ ಆಗುತ್ತೆ, ಖುಷಿ ಆಗುತ್ತೆ. ಎಲ್ಲ ಚಿಕ್ಕ ಮಕ್ಕಳು ಕೂಡ ಎಲ್ಲ ರೆಡಿ ಆಗ್ತಾ ಇದ್ದಾರೆ ಇಲ್ಲಿ ಬಂದು ಬಹುಶಃ ಸಿಂಗಿಂಗು, ಡ್ಯಾನ್ಸ್ ಮಾಡೋಕ್ಕೆ. ಒಂದು ಬಹಳ ಒಂದು ಖುಷಿಯ ದಿನ. ಎಲ್ಲ ಕಡೆ, ಇಡೀ ನಮ್ಮ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ನಮ್ಮ ರಾಜ್ಯ, ರಾಷ್ಟ್ರ ಹಾಗೂ ಇಡೀ ಜಗತ್ತಿನಲ್ಲೇ ಕ್ರಿಸ್ಮಸ್ ಹಬ್ಬ ಬಹಳ ಒಂದು ವಿಜೃಂಭಣೆ, ಖುಷಿಯಿಂದ ಕುಟುಂಬ ಎಲ್ಲ ಪರಿವಾರ ಜೊತೆ, ಎಲ್ಲ ನೇಬರ್ ಜೊತೆ, ಎಲ್ಲ ಸಮಾಜ ಜೊತೆ ಆಚರಣೆ ಆಗುತ್ತೆ. ಒಂದು ಖುಷಿಯ ದಿನ. ಅದಕ್ಕೆ ತಮಗೆಲ್ಲರಿಗೂ ನನ್ನ ವತಿಯಿಂದ ನಾನು ಅಭಿನಂದನೆಗಳು. ನಾನು ಹಬ್ಬದ ಶುಭಾಶಯವನ್ನು ಸಲ್ಲಿಸುತ್ತೇನೆ. ಜೊತೆ ನಾವು ಕೂಡ ಯಾವಾಗಲೂ ಜೀಸಸ್ ಕ್ರೈಸ್ಟ್ ಅವರು ಯಾವ ರೀತಿ ಅವರು ಕೂಡ ಸ್ಯಾಕ್ರಿಫೈಸ್ ಮಾಡಿದ್ದಾರೆ ಅಂತ ನಾವು ಕೂಡ ಯಾವಾಗಲೂ ನೆನ್ಪಿಟ್ಕೋಬೇಕು. ಯಾಕಂತಂದರೆ ಅವರಿಗೂ ಭಾಳಷ್ಟು ಹಾರ್ಮ್ ಆಗಿತ್ತು. ಅಷ್ಟೆಲ್ಲ ಆದರೂ ಕೂಡ ಅವ್ರ ಹತ್ರ ಒಂದು ಫರ್ಗಿವಿಂಗ್ ನೇಚರ್ ಇತ್ತು. ಆ ಫರ್ಗಿವಿಂಗ್ ನೇಚರು ನಮ್ಮಲ್ಲೂ ಕೂಡ ಇರಬೇಕು ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕಂತಂದರೆ ಸಾಮಾನ್ಯವಾಗಿ ನಮ್ಮ ಕಾರ್ಯ ಕೆಲಸದಲ್ಲಿ ಅಥವಾ ಯಾವುದೇ ರೀತಿಯಲ್ಲಿ ಏನೇ ಆದರೂ ಕೂಡ ನಾವು ಅದನ್ನೇ ನಾವು ನೆನ್ಪಿಟ್ಟು ಯಾವುದೇ ರೀತಿಯಲ್ಲಿ ಒಂದು ದ್ವೇಷ ಇಟ್ಕೋಬಾರ್ದು ನಮ್ಮ ಮನಸ್ಸಿನಲ್ಲಿ. ನಾವು ಕೂಡ ಆ ಫರ್ಗಿವಿಂಗ್ ನೇಚರ್ ಅನ್ನು ನಾವು ಅವರಿಂದ ನಾವು ಕಲಿತು ನಾವು ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಕೆಲಸ ಮಾಡೋಣ, ಒಳ್ಳೆ ರೀತಿಯಲ್ಲಿ ಸಮಾಜ ಸೇವೆ ಮಾಡೋಣ ಅಂತ ತಮಗೆ ಹೇಳಿ ಮತ್ತೊಂದು ಸಲ ಇವತ್ತಿನ ದಿವಸ ಜಾನ್ ವೆಸ್ಲಿ ಅವರು ಮತ್ತು ಬಚ್ಚಣ್ಣ ಅವರು ಬಂದು ನನಗೆ ಆಹ್ವಾನ ಮಾಡಿದ್ದಾರೆ, ನನಗೆ ಒಳ್ಳೆ ರೀತಿಯಲ್ಲಿ ಸ್ವಾಗತ ಮಾಡಿದ್ದಾರೆ. ತಮಗೆಲ್ಲರಿಗೂ ನನ್ನ ವತಿಯಿಂದ ನಾನು ಧನ್ಯವಾದ ಸಲ್ಲಿಸ್ತೀನಿ.
ಇವತ್ತಿನ ದಿವಸ ನಾವು ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತವಾಗಿ ನಮ್ಮ ಈ ಜೀಸಸ್ ಕಾಲ್ಸ್ ಒಂದು ಪ್ರೇಯರ್ ಟವರ ಒಂದು ಆವರಣದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆವು. ಇದು ಒಂದು ಮಹತ್ವದ ಕಾರ್ಯಕ್ರಮ. ಯೇಸು ಕ್ರಿಸ್ತರು ಇಹ ಲೋಕಕ್ಕೆ ಬಡವರಿಗೋಸ್ಕರ, ದೀನದಲಿತರಿಗೋಸ್ಕರ ಒಂದು ರಕ್ಷಕನಾಗಿ ಈ ಭೂಮಿಗೆ ಬಂದಿದ್ದರು. ಅದೊಂದು ಸುಸಮಾಚಾರವನ್ನು ಇವತ್ತು ನಮಗೆಲ್ಲರಿಗೂ ಕೊಡುವುದಕ್ಕೋಸ್ಕರ ನಾವು ಒಂದು ಚಿಕ್ಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಈ ಕಾರ್ಯಕ್ರಮದಲ್ಲಿ ನಮ್ಮ ಸನ್ಮಾನ್ಯ ಶ್ರೀ ಸಾಗರ್ ಖಂಡ್ರೆಜಿ ಅವರು ಹಾಗೂ ನಮ್ಮ 5 ಗ್ಯಾರಂಟಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಅಮೃತ್ ಶಿವಕೋಡೆಜಿ ಅವರು ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಕಾಂಗ್ರೆಸ್ ಕಮಿಟಿಯ ಕಾರ್ಯದರ್ಶಿಗಳಾದ ವಿನೋದ್ ಅಪ್ಪಿ ಅವರು ಹಾಗೂ ಜಾರ್ಜ್ ಅವರು, ನಮ್ಮ ಡಿಸ್ಟ್ರಿಕ್ಟ್ ಕಾಂಗ್ರೆಸ್ ಕಮಿಟಿಯ ಕಾರ್ಯದರ್ಶಿಗಳು ಕೂಡ, ಮತ್ತು ಸುನಿಲ್ ಬಚ್ಚನ್ ಅವರು ಮುನ್ಸಿಪಾಲ್ಟಿ ಮೆಂಬರ್, ಮತ್ತು ನಮ್ಮೆಲ್ಲ ಕೋರ್ ಕಮಿಟಿದವರು ಕುಂತು ಈ ಒಂದು ಕಾರ್ಯಕ್ರಮ ಮಾಡಿದೆವು. ನಿಜಕ್ಕೂ ಕೂಡ ಭಾಳ ಖುಷಿ ಇದೆ. ಒಂದು ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತವಾಗಿ ನಾವು ಅತಿ ವಿಜೃಂಭಣೆಯಿಂದ ಈ ಕ್ರಿಸ್ಮಸ್ ಹಬ್ಬದ ಕಾರ್ಯಕ್ರಮವನ್ನು ಮಾಡಿದೆವು. ಇದು ಲೋಕಕ್ಕೆ ಶುಭವಾಗಲಿ, ದೇಶಕ್ಕೆ ಶುಭವಾಗಲಿ ಅಂತ ನಾವು ಹಾರೈಸ್ತೇವೆ. ನಿಜವಾಗಿ ಹೇಳಬೇಕಾದರೆ ಯೇಸು ಕ್ರಿಸ್ತರು ಒಂದು ಜಾತಿ ಸೀಮಿತಕ್ಕೆ ಬಂದಿಲ್ಲ, ಇಹಲೋಕಕ್ಕೆ ಬಂದಿದ್ದಾರೆ. ಇಹಲೋಕಕ್ಕೆ ಒಂದು ಸುಧಾರಣೆಗೋಸ್ಕರ ಬಂದಿದ್ದಾರೆ. ನಾವೆಲ್ಲರೂ ಅವರೊಂದು ಮಾರ್ಗದರ್ಶನ, ಅವರು ಮಾಡಿದಂಥ ತ್ಯಾಗ, ಅವರು ಮಾಡಿದಂಥ ಬಲಿದಾನ ಅರಿತುಕೊಂಡು ಹೋಗಬೇಕಾಗ್ತದೆ. ಅದಕ್ಕೆ ಮತ್ತೊಂದು ಸಲ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇಲ್ಲಿ ಇಡೀ ಬೀದರ್ ಕ್ರೈಸ್ತ ಜನರು ಅಲ್ಲದೆ ಎಲ್ಲ ಸಮಾಜ ಜನರು ಇವತ್ತು ಭಾಳ ಖುಷಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದಕ್ಕೆ ಯಶಸ್ವಿ ಮಾಡಿದ್ದಾರೆ. ಮತ್ತು ವಿಶೇಷವಾಗಿ ನಾನು ಮಧ್ಯಮ ವರ್ಗದವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅವರು ಕೂಡ ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಧನ್ಯವಾದಗಳು. ನನ್ನ ಹೆಸರು ಮತ್ತು ಈ ಒಂದು ಸಮಯದಲ್ಲಿ ನಾನು ಸ್ಪೆಷಲಿ ಸನ್ಮಾನ್ಯ ಶ್ರೀ ಈಶ್ವರ ಖಂಡ್ರೆಜಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಅವರ ಕಾರಣಾಂತರದಿಂದ ಈ ಕಾರ್ಯಕ್ರಮಕ್ಕೆ ಅವರು ಏಕೆಂದರೆ ಸೆಷನ್ ನಡೆದಲ್ಲಿದೆ, ಅದರಲ್ಲಿ ಬರಲಿಕ್ಕಾಗಿಲ್ಲ. ಅವ್ರಿಗೆ ಕೂಡ ನಾನು ಶುಭಾಶಯ ಕೋರ್ತೇನೆ. ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಕಮಿಟಿ ಎಲ್ಲ ಪಕ್ಷದ ನಾಯಕರುಗಳಿಗೂ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ವಿಶೇಷವಾಗಿ ನಮ್ಮ KPCCಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ DK Shivakumar ಅವರಿಗೂ ಮತ್ತು ರಾಷ್ಟ್ರದ ಅಧ್ಯಕ್ಷರಾದ ಸನ್ಮಾನ್ಯ ಮಲ್ಲಿಕಾರ್ಜುನ್ ಜಿ ಅವರಿಗೂ ಮತ್ತು ಸೋನಿಯಾ ಗಾಂಧಿ ಮೇಡಮ್ ಅವರಿಗೂ ಮತ್ತು ರಾಹುಲ್ ಗಾಂಧಿ ಅವರಿಗೂ ಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯಜಿಯವರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಈ ಸಮಾಚಾರವನ್ನು ದೇವದೂತನು ಕುರುಬರಿಗೆ ಹೇಳ್ತಾನೆ. ಏನಂತ ಹೇಳ್ತಾನೆ? ಚಿಂತೆ ಮಾಡಬೇಡ್ರಿ, ಹೆದರಬೇಡ್ರಿ, ನಿಮಗೆ ಒಂದು ಒಳ್ಳೆ ಸಮಾಚಾರವನ್ನು ಹೇಳ್ತೇನೆ. ಆ ಒಳ್ಳೆ ಸಮಾಚಾರ ಏನಂದ್ರೆ, ನಿಮಗೋಸ್ಕರ ದಾವೀದನೂರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಕ್ರಿಸ್ತನೇ. ಹಲ್ಲೆಲೂಯ. ಅಂದ್ರೆ ಆ ದೇವದೂತರು ಹೇಳ್ತಾ ಇದ್ದಾರೆ, ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಹುಟ್ಟಿರುವ ಕಾರಣ ಹೆದರಬೇಡಿರಿ, ಮಹಾ ಸಂತೋಷವನ್ನು ಉಂಟು ಮಾಡ್ತದೆ. ಇವತ್ತು ಆ ರಕ್ಷಕನು ಹುಟ್ಟಿ 2000 ವರ್ಷಗಳಾದ್ರೂ ಕೂಡ ಇವತ್ತು ಪ್ರತಿಯೊಬ್ಬ ಜನರು ರೋಗವೆಂಬ ಭಯದಲ್ಲಿದ್ದಾರೆ, ಸಾಲ ಎಂಬ ಭಯದಲ್ಲಿದ್ದಾರೆ, ಕಷ್ಟಗಳೆಂಬ ಭಯದಲ್ಲಿದ್ದಾರೆ. ಆದರೆ ಆ ದೇವದೂತರು ಹೇಳಿದ ಮೊದಲನೇ ವಿಷಯ, ಹೆದರಬೇಡಿರಿ. ಯಾಕೆ ಹೆದರಬಾರ್ದು? ಯಾಕಂದರೆ ನನಗಾಗಿ, ನಿನಗಾಗಿ, ನನ್ನ ಕಷ್ಟಕ್ಕಾಗಿ, ನಿನ್ನ ಕಷ್ಟಕ್ಕಾಗಿ, ನಮ್ಮ ನಿಮ್ಮ ಸಮಸ್ಯೆಗಳಿಗಾಗಿ ಬಿಡುಗಡೆ ಮಾಡುವುದಕ್ಕೆ ಒಬ್ಬ ರಕ್ಷಕ 2000 ವರ್ಷಗಳ ಹಿಂದೆ ಆತನು ಜನಿಸಿದ್ದಾನೆ. ಆತನೇ ಯೇಸು ಆಗಿದ್ದಾನೆ. 1000 ವರ್ಷಗಳಿಂದ ಜನಿಸಿದ್ದಾನೆ. ಜನಿಸಿದ್ರು ಕೂಡ ಇನ್ನು ಯಾಕೆ ನಮ್ಮ ನಿಮ್ಮ ಜೀವಿತದಲ್ಲಿ ಬದಲಾವಣೆ ಇಲ್ಲ? ಇಲ್ಲಿ ಆ ಒಂದು ಪದ ಹೇಳ್ತದೆ, ರಕ್ಷಕನು. ಎಲ್ಲರೂ ಗಟ್ಟಿಯಾಗಿ ರಕ್ಷಕನು, ಜೋರಾಗಿ ರಕ್ಷಕನು. ಈ ರಕ್ಷಕನು ಅನ್ನುವ ಪದಕ್ಕೆ ಎರಡು ಅರ್ಥ ಇದೆ. ಒಂದು ಅರ್ಥ ಬಿಡುಗಡೆ ಮಾಡುವವನು, ಇನ್ನೊಂದು ಅರ್ಥ ಕಾಪಾಡುವವನು. ಈಗ ಉದಾಹರಣೆ ನೋಡ್ರಿ, ಈಗ MLA, M.